ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸ್ಕ್ರೀನ್ ಮೇಲೆ ಒಂದಷ್ಟು ಫೋಟೋಸ್ ಅನ್ನ ಗಮನಿಸ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಸ್ ವಿಪರೀತ ವೈರಲ್ ಆಗ್ತಾ ಇದೆ. ವೈರಲ್ ಆಗೋದು ಮಾತ್ರ ಅಲ್ಲ, ಅದಕ್ಕೆ ನಾನಾ ರೀತಿಯಾದಂಥ ಕ್ಯಾಪ್ಷನ್ಗಳನ್ನ ಕೊಡಲಾಗ್ತಿದೆ. ಪ್ರಮುಖವಾಗಿ ಕನಸು ನುಚ್ಚು ನೂರಾಯಿತು, ಭವಿಷ್ಯದ ಕತೆ ಏನು, ಕಂಡಂತಹ ಕನಸು ಒಡೆದು ಹೋಯಿತು, ಈ ರೀತಿಯಾಗಿ ಒಂದಷ್ಟು ಕ್ಯಾಪ್ಷನ್ಗಳನ್ನ ಕೊಡಲಾಗ್ತಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವರೆಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ಕೆಲಸವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ನಾಳೆ ನಾವು ಕೆಲಸವನ್ನ ಕಳ್ಕೊಳ್ಬಹುದು ಅಂತ ಹೇಳಿ. ಆದ್ರೆ ಖುಷಿ ಖುಷಿಯಾಗಿ ಅವತ್ತು ಕಚೇರಿಗೆ ಬಂದಿದ್ದಾರೆ, ಪ್ರತಿನಿತ್ಯದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಸುಳಿವು ಕೂಡ ಇರಲಿಲ್ಲ ನಾವಿವತ್ತು ಕೆಲಸವನ್ನ ಕಳ್ಕೊಳ್ತೀವಿ ಅಂತ. ಆದರೆ ಮಧ್ಯಾಹ್ನದಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗಿದೆ, ನಾವು ನಾಳೆಯಿಂದ ಈ ಕಂಪನಿಗೆ ಕೆಲಸಕ್ಕೆ ಬರೋದಿಲ್ಲ, ನಾವು ಕೆಲಸವನ್ನ ಕಳ್ಕೊಂಡಿದ್ದೇವೆ, ಮುಂದಿನ ಕತೆ ಗೊತ್ತಿಲ್ಲ ಅನ್ನೋದು. ಈ ರೀತಿಯಾಗಿ ಕೆಲಸ ಕಳ್ಕೊಂಡಿದ್ದು ಎಲ್ಲಿ ಅಂದ್ರೆ I T ಕ್ಷೇತ್ರದ ದಿಗ್ಗಜ ಅಂತ ಯಾವ್ದನ್ನ ಕರಿತೀವಿ, Infosys ಅನ್ನ. ಅದೇ Infosys ನ ಮೈಸೂರು ಕ್ಯಾಂಪಸ್ನಲ್ಲಿ ಕೆಲಸವನ್ನ ಮಾಡ್ತಿದ್ದವರು ಇವರೆಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ಕೆಲಸವನ್ನ ಕಳ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರ ವ್ಯಾಪಕವಾದಂಥ ಚರ್ಚೆಗೆ ಗ್ರಾಸವಾಗಿದೆ. ಈ ಪರಿಯಾದಂಥ ಚರ್ಚೆಗೆ ಕಾರಣ ಏನು? ಕಂಪನಿಯಲ್ಲಿ ಕೆಲಸದಿಂದ ವಜಾ ಮಾಡೋದು ಅಥವಾ ಕೆಲಸದಿಂದ ತೆಗೆಯೋದು ಯಾವುದು ಕೂಡ ಹೊಸ ವಿಚಾರ ಅಲ್ಲ. ಆದರೆ Infosys ನಲ್ಲಿ ಅವರನ್ನ ಕೆಲಸದಿಂದ ತೆಗೆದಂತ ವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಚರ್ಚೆ ಆಗ್ತಾ ಇದೆ. ಒಂದು ಇದ್ದಕ್ಕಿದ್ದ ಹಾಗೆ ತೆಗೆದ್ರು ಅಂತ, ಮತ್ತೊಂದು ಬೌನ್ಸರ್ಗಳನ್ನ ಬಳಸಿ ಅವರನ್ನ ಕ್ಯಾಂಪಸ್ನಿಂದ ಹೊರಹಾಕಲಾಯಿತು ಎನ್ನುವಂಥ ವಿಚಾರ, ಮತ್ತೊಂದು ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಒಂದು ದಿನ ಕ್ಯಾಂಪಸ್ನ ಒಳಗೆ ಉಳಿಯೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ, ತಕ್ಷಣವೇ ಹೊರಗಡೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟರು ಅಂತ ಹೇಳಿ ಎಲ್ಲ ಕಾರಣಕ್ಕಾಗಿ ಚರ್ಚೆ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ಈಗಾಗಲೇ ಕೇಂದ್ರ ಕಾರ್ಮಿಕ ಇಲಾಖೆಗೆ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೊಡಲಾಗಿದೆ. ಏನಿದು ವಿಚಾರ, ಯಾಕೀಗಾಯ್ತು, ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Infosys ಸಂಸ್ಥಾಪಕ ಆಗಿರುವಂತಹ narayanmurthy ಅವರು ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿದ್ರು. ಅದು ವಾರಕ್ಕೆ ಇಂತಿಷ್ಟು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಎನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆ ಎಷ್ಟರ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿತ್ತು ಅಂದ್ರೆ, ಮೂರ್ನಾಲ್ಕು ದಿನಗಳ ಕಾಲ ಸೋಷಿಯಲ್ ಮೀಡಿಯಾ ಮಾಧ್ಯಮ ಎಲ್ಲ ಕಡೆಗಳಲ್ಲೂ ಕೂಡ ಅದೇ ವಿಚಾರ ಆವರಿಸ್ಕೊಂಡು ಬಿಟ್ಟಿತ್ತು. ಅದಾದ ಬಳಿಕವೂ ಕೂಡ narayanmurthy ಅವರು ಮತ್ತೆ ಮತ್ತೆ ಇದೇ ವಿಚಾರವನ್ನ ಸಮರ್ಥನೆ ಮಾಡ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಒಂದು ಮಾಧ್ಯಮದ ಜೊತೆ ಮಾತಾಡುವ ಸಂದರ್ಭದಲ್ಲಿ ನಾನು ಎಲ್ರಿಗೂ ಸಾರ್ವತ್ರಿಕವಾಗಿ ಹೇಳಿಲ್ಲ, ಆದ್ರೆ ನಾನಿದ್ದಿದ್ ಮಾತ್ರ ಹಾಗೆ, ನಾನು ವಾರಕ್ಕೆ ಎಪ್ಪತ್ತು ಗಂಟೆಗಿಂತ ಜಾಸ್ತಿ ಕೆಲಸವನ್ನ ಮಾಡ್ತಿದ್ದೆ, ಆ ಕಾರಣಕ್ಕಾಗಿ ನಾನು ಯುವ ಜನತೆಗೆ ಸಲಹೆ ಕೊಟ್ಟೆ ಎನ್ನುವ ರೀತಿಯಲ್ಲಿ ಆ ಹೇಳಿಕೆಯನ್ನ ಬೇರೆ ರೀತಿಯಲ್ಲಿ ನೀವು ಅರ್ಥೈಸ್ಬಿಟ್ರಿ ಎನ್ನುವ ರೀತಿಯಲ್ಲೂ ಕೂಡ narayanmurthy ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಇದೀಗ Infosys ಮತ್ತೊಮ್ಮೆ ಸುದ್ದಿಯಲ್ಲಿ ಇರೋದಕ್ಕೆ ಕಾರಣ ಇದೇ ಕೆಲಸದಿಂದ ಎಂಪ್ಲಾಯೀಸ್ಗಳನ್ನ ತೆಗೆದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾಯ್ತು ಎನ್ನುವ ಡೀಟೇಲ್ ಗಮನಿಸೋದಾದ್ರೆ, Infosys ನಲ್ಲಿ ಈ ರೀತಿಯಿಂದ ಕೆಲಸದಿಂದ ತೆಗೆದುಹಾಕೋದು ಅಥವಾ ವಜಾಗೊಳಿಸೋದು ಹೊಸ ವಿಚಾರ ಅಂತೂ ಅಲ್ವೇ ಅಲ್ಲ. ಆಗಾಗ ಸುದ್ದಿ ಆಗ್ತಿತ್ತು, ಹೆಚ್ಚೇನು ಸದ್ದು ಮಾಡ್ತಿರ್ಲಿಲ್ಲ. ಆದ್ರೆ ಈಗ ವಿಪರೀತ ಸದ್ದು ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾ ಕಾರಣಕ್ಕಾಗಿಯೋ ಅಥವಾ ಬೇರೆ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ವಿಪರೀತ ಸದ್ದು ಮಾಡೋದಕ್ಕೆ ಶುರು ಮಾಡಿದೆ.
ಈಗ ಈ ಸಂಘಟನೆಯವರು ಹೇಳ್ತಾ ಇರೋದು ಬರೋಬ್ಬರಿ ಏಳ್ನೂರು ಮಂದಿಯನ್ನ ಇದ್ದಕ್ಕಿದ್ದ ಹಾಗೆ ಕೆಲಸದಿಂದ ಕಿತ್ತಾಕಿದ್ದಾರೆ ಅಂತ. ಆದ್ರೆ ಇನ್ಫೋಸಿಸ್ನವರು ಹೇಳ್ತಾ ಇರೋದು ಮುನ್ನೂರು ಮಂದಿ ಅಂತ ಹೇಳಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಈಗ I T ಸಂಘಟನೆಯವರು, ಅಂದ್ರೆ ಉದ್ಯೋಗಿಗಳ ಸಂಘಟನೆ ಏಳ್ನೂರು ಮಂದಿ ಅಂತ ಹೇಳ್ತಿರೋ ಕಾರಣಕ್ಕಾಗಿ ಏಳ್ನೂರು ಮಂದಿ ಎನ್ನುವಂತ ವಿಚಾರವನ್ನ ತೆಗೆದುಕೊಳ್ಳೋಣ. ಇವರೆಲ್ಲರೂ ಕೂಡ ಯಾವಾಗ ಇನ್ಫೋಸಿಸ್ಗೆ ಬಂದಿದ್ರು ಅಂದ್ರೆ ಹೆಚ್ಚು ಕಡಿಮೆ ಎರಡೂವರೆ ವರ್ಷದ ಹಿಂದೆ ಗ್ರಾಜುಯೇಷನ್ ಮುಗಿತಾ ಇದ್ದ ಹಾಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು, ಇವರಿಗೆ ಆಫರ್ ಲೆಟರ್ನ ಕೊಡಲಾಗಿತ್ತು. ಹೀಗಾಗಿ ಎರಡೂವರೆ ವರ್ಷಗಳ ಹಿಂದೆ ಇವರೆಲ್ಲರೂ ಕೂಡ ಇನ್ಫೋಸಿಸ್ಗೆ ಅಂದ್ರೆ ಮೈಸೂರು ಕ್ಯಾಂಪಸ್ಗೆ ಬಂದಿದ್ರು. ಎರಡೂವರೆ ವರ್ಷಗಳ ಕಾಲವೂ ಕೂಡ ಇವರಿಗೆ ನಾನಾ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಕೊಡಲಾಗಿತ್ತು, ಸ್ಕಿಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ನಿರಂತರವಾಗಿ ಇವರು ಟ್ರೈನಿಂಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಅಲ್ಲಿ ಇನ್ಫೋಸಿಸ್ನಲ್ಲಿ ಹಾಗೆ ಆಗುತ್ತೆ, ಆ ಪ್ರೋಸೆಸ್ ಎಲ್ಲವೂ ಕೂಡ ಅದೇ ರೀತಿಯಲ್ಲಿ ಇರುತ್ತೆ. ಹೀಗಾಗಿ ಆಫರ್ ಲೆಟರ್ ಸಿಕ್ಕಾದ ಬಳಿಕ ನಾವು ಕಂಪ್ಲೀಟ್ ರಿಕ್ರೂಟ್ ಯಾವಾಗ ಆಗ್ತೀವಿ ಅಂತ ಅವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು. ಅಂತಿಮವಾಗಿ ಇವರೆಲ್ಲರಿಗೂ ಕೂಡ ಆ ದಿನ ಬಂತು. ರೀಸೆಂಟ್ ಆಗಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅಕ್ಟೋಬರ್ ಏಳನೇ ತಾರೀಕು ಅವರೆಲ್ಲರನ್ನೂ ಕೂಡ ಕಂಪನಿ ಆನ್ ಬೋರ್ಡ್ ಅಂದ್ರೆ ರಿಕ್ರೂಟ್ ಮಾಡಿಕೊಳ್ಳಲಾಯಿತು. ಇನ್ ಮುಂದೆ ನೀವು ಕಂಪನಿಯ ಎಂಪ್ಲಾಯೀಸ್ ಎನ್ನುವ ರೀತಿಯಲ್ಲಿ ಅಂದ್ರೆ ಅಫಿಷಿಯಲ್ ಎಂಪ್ಲಾಯೀಸ್ ಎನ್ನುವ ರೀತಿಯಲ್ಲಿ ಕರೆಸ್ಕೊಳ್ತೀರಿ ಅಂತ ಅವರನ್ನ ಕಂಪನಿಗೆ ಸೇರಿಸಿಕೊಳ್ಳಲಾಯಿತು. ಯಾವಾಗ? ಅಕ್ಟೋಬರ್ ಏಳನೇ ತಾರೀಕು. ಅಂದಿನಿಂದ ಇವರೆಲ್ಲರೂ ಕೂಡ ಆರಾಮಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಇನ್ಫೋ Infosys ಕಂಪನಿಯ ಅದೇ ಪ್ರೋಸೆಸ್ನ ಪ್ರಕಾರವಾಗಿಯೇ ಇವರಿಗೆ ಇಂಟರ್ನಲ್ ಅಸೆಸ್ಮೆಂಟ್ ಪರೀಕ್ಷೆಯನ್ನ ನೀಡಲಾಗುತ್ತೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ ಐವತ್ಮೂರು ಸಾವಿರದ ಏಳ್ನೂರು ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, four night three star hotel stay, one night house boat stay, all meals, Gulmarg cable car tickets, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಅಂದ್ರೆ ಒನ್ ಟೂ ತ್ರೀ ಅಂತ ಹೇಳಿ ಮೂರು ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಈ ರೀತಿಯಾಗಿ ಇಂಟರ್ನಲ್ ಅಸೆಸ್ಮೆಂಟ್ ಕೊಟ್ಟಾಗ ಎಲ್ಲರೂ ಕೂಡ ಪರೀಕ್ಷೆಯನ್ನ ಬರಿಬೇಕಾಗತ್ತೆ. ಈ ಟ್ರೈನಿಂಗ್ ನಲ್ಲಿ ಇದ್ದಂಥವರು ಈ ಪರೀಕ್ಷೆಯನ್ನ ಬರೆದಿದ್ದಾರೆ. ಪರೀಕ್ಷೆ ಬರೆದು ಆದ ಬಳಿಕ ಈಗ Infosys ಹೇಳ್ತಾ ಇದೆ, ಇವರೆಲ್ಲರೂ ಕೂಡ ನಾವು ಕೊಟ್ಟಂತ ಆ ಸ್ಕಿಲ್ ಡೆವಲಪ್ಮೆಂಟ್ ಪರೀಕ್ಷೆಯಲ್ಲಿ ಅಥವಾ ಇಂಟರ್ನಲ್ ಅಸೆಸ್ಮೆಂಟ್ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ, ಈ ಕಾರಣಕ್ಕಾಗಿ ನಾವು ಇವರನ್ನ ಕೆಲಸದಿಂದ ತೆಗೆದು ಹಾಕ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಒಟ್ಟಾರೆಯಾಗಿ ಈ ರೀತಿಯಾಗಿ ಹೇಳಿ ಇದ್ದಕ್ಕಿದ್ದ ಹಾಗೆ ಅವ್ರನ್ನ ಕೆಲಸದಿಂದ ತೆಗೆದು ಹಾಕಲಾಯಿತು. ಏನಾಯ್ತು ಕೆಲಸದಿಂದ ತೆಗೆದು ಹಾಕಿದ ದಿನ? ಫೆಬ್ರವರಿ ಏಳನೇ ತಾರೀಕು, ಅಂದ್ರೆ ಮೊನ್ನೆ ಮೊನ್ನೆ ಬೆಳಗ್ಗೆ ಅವರೆಲ್ಲರೂ ಕೂಡ ಮಾಮೂಲಿ ರೀತಿಯಲ್ಲಿ ಕೆಲಸಕ್ಕಂತ ಬಂದಿದ್ದಾರೆ. ಅದಕ್ಕೂ ಮುನ್ನ ಸಣ್ಣ ಸುಳಿವು ಸೂಚನೆ ಯಾವುದು ಕೂಡ ಇವರಿಗೆ ಇರ್ಲಿಲ್ವಂತೆ. ಎಂಪ್ಲಾಯೀಸ್ ಹೇಳುವ ಪ್ರಕಾರ ಯಾವುದೇ ಸೂಚನೆಯೂ ಕೂಡ ಇರ್ಲಿಲ್ವಂತೆ. ಅವತ್ತು ಆಫೀಸ್ಗೆ ಹೋಗ್ತಾ ಇದ್ದ ಹಾಗೆ ಐವತ್ತು ಮಂದಿಯ ಬ್ಯಾಚ್ ಅನ್ನ ಸಪರೇಟ್ ಆಗಿ ಕರೆಸ್ಕೊಳ್ಳಲಾಗಿದೆ.
ಮೀಟಿಂಗ್ ಇದೆ ಎನ್ನುವ ರೀತಿಯಲ್ಲೋ ಅಥವಾ ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಬೇಕು ಎನ್ನುವ ರೀತಿಯಲ್ಲೋ ಅವ್ರನ್ನ ಕರೆಸ್ಕೊಳ್ಳಲಾಗಿದೆ. ಅಲ್ಲಿ ಕರೆಸ್ಕೊಂಡಂತ ಸಂದರ್ಭದಲ್ಲಿ ಆ ಮೀಟಿಂಗ್ ಹಾಲ್ ಏನಿರುತ್ತೆ ಅಲ್ಲಿ ಸುತ್ತ ಸೆಕ್ಯೂರಿಟಿ ಗಾರ್ಡ್ಗಳಿದ್ರಂತೆ, ಒಳಗಡೆ ಬೌನ್ಸರ್ಸ್ಗಳಿದ್ರಂತೆ. ಇದು ಎಂಪ್ಲಾಯೀಸ್ಗಳ ಆರೋಪ. ಒಳಗಡೆ ಬೌನ್ಸರ್ಸ್ಗಳಿದ್ರಂತೆ. ಅಲ್ಲಿ ಬೌನ್ಸರ್ಸ್ಗಳ ಸಮ್ಮುಖದಲ್ಲೇ ಇವರ ಫೋನ್ ಅನ್ನ ಕೊಡ್ಲಿಲ್ವಂತೆ ಅವರಿಗೆ. ಯಾವುದೇ ವಿಡಿಯೋ ಮಾಡಿಕೊಳ್ಳುವ ಹಾಗಿಲ್ಲ ಅಥವಾ ತಕ್ಷಣಕ್ಕೆ ಈ ವಿಚಾರವನ್ನ ಯಾರಿಗೂ ಕೂಡ ತಿಳಿಸುವ ಹಾಗಿಲ್ಲ ಅಂತ ಹೇಳಿ ಅಲ್ಲಿ ಎಂಪ್ಲಾಯೀಸ್ ಮುಂದೆ ರಾಜೀನಾಮೆ ಪತ್ರಕ್ಕೆ ಸಹಿ ಹಾಕುವ ರೀತಿಯಲ್ಲಿ ಸೂಚನೆಯನ್ನ ಕೊಡಲಾಯ್ತಂತೆ. ಅಂದ್ರೆ ಮ್ಯೂಚುವಲ್ ಆಗಿ ಮ್ಯೂಚುವಲ್ ಸಪರೇಷನ್ ಎನ್ನುವ ರೀತಿಯಲ್ಲಿ ಅವರಿಗೆ ಆ ಪತ್ರಕ್ಕೆ ಸಹಿ ಹಾಕೋದಿಕ್ಕೆ ಹೇಳಲಾಯ್ತಂತೆ. ಎಂಪ್ಲಾಯೀಸ್ ಆಗ ಒತ್ತಾಯ ಮಾಡಿದ ಕಾರಣಕ್ಕಾಗಿ ಸಹಿಯನ್ನ ಹಾಕಿದ್ದಾರೆ. ಸಹಿಯನ್ನ ಹಾಕ್ತಾ ಇದ್ದ ಹಾಗೆ ಬೌನ್ಸರ್ಗಳನ್ನ ಬಳಸಿಕೊಂಡು ಇವರನ್ನ ಕ್ಯಾಂಪಸ್ ಇಂದ ತಕ್ಷಣವೇ ಹೊರಗಡೆ ಹಾಕಿಬಿಟ್ಟಿದ್ದಾರಂತೆ. ಅಲ್ಲಿ ಒಂದಷ್ಟು ಜನ ಈಗ ಅಳಲ್ನ ತೋಡ್ಕೊಳ್ತಿದ್ದಾರೆ, ನಾವು ಬೇರೆ ಬೇರೆ ಕಡೆಗಳಿಂದ ಬಂದಿದ್ವಿ, ತಕ್ಷಣಕ್ಕೆ ಕ್ಯಾಂಪಸ್ ಇಂದ ಹೊರಗಡೆ ಹಾಕಿದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ, ಯಾರು ರಿಲೇಟಿವ್ಸ್ ಇಲ್ಲ, ಫ್ರೆಂಡ್ಸ್ ಇಲ್ಲ, ಅಥವಾ ಬೇಕಾದಂಥವ್ರು ಯಾರು ಕೂಡ ಇಲ್ಲ ಬೆಂಗಳೂರಿನಲ್ಲಿ, ಎಲ್ಲಿ ಎಲ್ಲಿಗೆ ಹೋಗಬೇಕು ಅನ್ನೋದು ಗೊತ್ತಿರಲಿಲ್ಲ. ಹೀಗಾಗಿ ಒಂದು ದಿನ ನಮಗೆ ಕ್ಯಾಂಪಸ್ನಲ್ಲಿ ಉಳಿಯೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ನಾಳೆ ಏನಾದರೂ ವ್ಯವಸ್ಥೆಯನ್ನ ಮಾಡ್ಕೊಂಡು ನಮ್ಮ ಊರಿಗೆ ಹೋಗ್ತೀವಿ ಅಂದ್ರೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಿಲ್ಲಂತೆ. ನೀವು ಇನ್ನು ಮುಂದೆ Infosys ಕಂಪನಿಗೆ ಸಂಬಂಧಪಟ್ಟಂತವರಲ್ಲ, ಈ ಕಾರಣಕ್ಕಾಗಿ ಸಂಜೆ ಆರು ಗಂಟೆ ಒಳಗಾಗಿ ನೀವೆಲ್ಲರೂ ಕೂಡ ಹೊರಗಡೆ ಹೋಗಲೇಬೇಕು ಅಂತ ಹೇಳಿ ಸೂಚನೆಯನ್ನ ಕೊಡಲಾಯ್ತಂತೆ ಎಂಪ್ಲಾಯೀಸ್ ಆರೋಪ. ಒಟ್ಟಾರೆಗೆ ಅವರೆಲ್ಲರೂ ಕೂಡ ಹೊರಗಡೆ ಬಂದ್ರು. ಹೊರಗಡೆ ಬಂದಾದ ಬಳಿಕ ಹೇಗೋ ಕಷ್ಟಪಟ್ಟು ತಮ್ಮ ತಮ್ಮ ಊರಿಗೆ ತೆರಳಿದ್ರು. ಅದಾದ ಬಳಿಕ Infosys ನ ಈ ನಿಲುವಿಗೆ ಸಂಬಂಧಪಟ್ಟ ಹಾಗೆ ಇದೀಗ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಕಾರ್ಮಿಕ ಇಲಾಖೆಗೆ I T ಉದ್ಯೋಗಿಗಳ ಸಂಘಟನೆ ಎನ್ I T S ದೂರನ್ನ ಸಲ್ಲಿಸಿದೆ. ಇವರು ಹೇಳ್ತಿರೋದು ಏನು ಅಂದ್ರೆ ಅಂದ್ರೆ Infosys ಏನು ಮಾಡಿದೆ ಅಥವಾ ಯಾವ ರೀತಿಯಾಗಿ ನಮ್ಮನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಥವಾ Infosys ಮೇಲೆ ಇವರ ಆರೋಪ ಏನಪ್ಪಾ ಅಂದ್ರೆ ಒಂದು ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನಮಗೆ ಮೊದಲೇ ಒಂದು ನೋಟಿಸ್ ಕೊಡೋದಾಗ್ಲಿ ಸುಳಿವು ಕೊಡೋದಾಗ್ಲಿ ಅಂಥದ್ದು ಯಾವುದನ್ನು ಕೂಡ ಮಾಡಿಲ್ಲ, ಇದ್ದಕ್ಕಿದ್ದ ಹಾಗೆ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಆ ಇಂಟರ್ನಲ್ ಅಸೆಸ್ಮೆಂಟ್ ಪರೀಕ್ಷೆಯನ್ನು ತುಂಬಾ ಕಷ್ಟಕರವಾಗಿ ಕೊಡಲಾಗಿತ್ತು. ಹೀಗಾಗಿ ನಮಗದನ್ನ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ರಿಗೂ ಅದೇ ಸಾಮರ್ಥ್ಯ ಇರೋದಿಲ್ಲ, ಹೀಗಾಗಿ ನಮಗೆ ಕಂಪ್ಲೀಟ್ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಈ ಹಿಂದೆ ನಮಗೆ ಕಂಪನಿಗೆ ಸೇರಿಸಿಕೊಳ್ಳುವ ಸಂದರ್ಭದಲ್ಲಿ ಅನೇಕ ಬಾರಿ ಸಂದರ್ಶನವನ್ನ ಮಾಡಿಯೇ ಕಂಪನಿಗೆ ಸೇರಿಸಿಕೊಳ್ಳಲಾಗಿತ್ತು. ಎರಡೂವರೆ ವರ್ಷಗಳ ಕಾಲ ಟ್ರೈನಿಂಗ್ ಕೊಡಲಾಗಿತ್ತು. ನಾವು ಸ್ಕಿಲ್ ಅನ್ನು ಕೂಡ ಬೆಳೆಸ್ಕೊಂಡಿದ್ವಿ. ಆದರೂ ಕೂಡ ಈ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡಿದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ನಮ್ಮನ್ನ ಹೊರ ಹಾಕಲೇಬೇಕು ಎನ್ನುವಂತ ಉದ್ದೇಶ ಇತ್ತು. ಆ ಕಾರಣಕ್ಕಾಗಿ ಯಾವುದೋ ಒಂದು ಪರೀಕ್ಷೆಯ ನೆಪವನ್ನ ಒಡ್ಡಿ ನಮ್ಮನ್ನ ಹೊರ ಹಾಕಿದ್ದಾರೆ. ಹೊರ ಕಳಿಸುವಂತ ಸಂದರ್ಭದಲ್ಲೂ ಕೂಡ ಕನಿಷ್ಠ ಮನುಷ್ಯತ್ವವನ್ನ ತೋರಿಲ್ಲ. ಬೌನ್ಸರ್ಸ್ಗಳನ್ನ ಬಳಸ್ಕೊಳ್ಳೋದು, ಸೆಕ್ಯೂರಿಟಿ ಗಾರ್ಡ್ಗಳನ್ನ ಬಳಸ್ಕೊಳ್ಳೋದು, ಇದ್ದಕ್ಕಿದ್ದ ಹಾಗೆ ಹೊರಗಡೆ ಹಾಕೋದು ಇದೆಷ್ಟರ ಮಟ್ಟಿಗೆ ಸರಿ? ಮುಂದಿನ ದಿನಗಳಲ್ಲಿ ಆ ಎಂಪ್ಲಾಯೀಸ್ಗಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಬೇಡ ಎನ್ನುವ ರೀತಿಯಲ್ಲಿ ಇವರು ವಾದಿಸ್ತಾ ಇದ್ದಾರೆ. ಇನ್ನು Infosys ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಡ್ತಾ ಇದೆ. ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಇಲ್ಲ, ನಮ್ಮದು ಪ್ರೋಸೆಸ್ ಇದು, ನಾವು ಎಷ್ಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೇವೆ, ನಮ್ಮಲ್ಲಿ ಪರೀಕ್ಷೆ ಇರುತ್ತೆ, ಪರೀಕ್ಷೆ ಪಾಸ್ ಆದರೆ ಮಾತ್ರ ಅವಕಾಶ, ಸ್ಕಿಲ್ ಇಲ್ಲ ಅಂದ್ರೆ ನಾವು ಯಾವ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ, ನಮ್ಮ ಕಸ್ಟಮರ್ಗೆ ನಾವು ಗುಣಮಟ್ಟವನ್ನು ಕೊಡಬೇಕಾಗತ್ತೆ, ಈ ಕಾರಣಕ್ಕಾಗಿ ಇಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅಂತ. ಒಟ್ಟಾರೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಸೋಷಿಯಲ್ ಮೀಡಿಯಾದಲ್ಲಂತೂ ವಿಪರೀತ ಸದ್ದು ಮಾಡ್ತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.